ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಆಸ್ತಿ ತೆರಿಗೆಯನ್ನು ಭಾರೀ ಪ್ರಮಾಣದಲ್ಲಿ ಏರಿಕೆ ಮಾಡಲಾಗಿದೆ ಎಂದು ಆರೋಪಿಸಿ ಪಾಲಿಕೆಯ ವಿಪಕ್ಷದ ಸದಸ್ಯರು ಸಾಮಾನ್ಯ ಸಭೆಯಲ್ಲಿ ಭಿತ್ತಿಪತ್ರ ಹಿಡಿದು ಪ್ರತಿಭಟನೆ ನಡೆಸಿದರು. ಭಾರೀ ಗದ್ದಲಕ್ಕೆ ಕಾರಣವಾದ ಸಾಮಾನ್ಯ ಸಭೆಯಲ್ಲಿ ಮೇಯರ್ಗೆ ಸರಿಯಾಗಿ ಉತ್ತರ ನೀಡಲು ಸಾಧ್ಯವಾಗದ ಕಾರಣ ಎರಡೆರಡು ಬಾರಿ ಸಾಮಾನ್ಯ ಸಭೆಯನ್ನು ನಿಲ್ಲಿಸಿ ಎದ್ದು ಹೋದ ಘಟನೆ ನಡೆದಿದೆ. ಮಂಗಳೂರು ನಗರ ಪಾಲಿಕಾ ಮಂಗಳ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಸಾಮಾನ್ಯ ಸಭೆ ಬೆಳಗ್ಗೆ 10:30ಕ್ಕೆ ನಿಗದಿಯಾಗಿತ್ತು. ಹಿಂದಿನ ಸಭೆಯ ನಿರ್ಣಯಗಳನ್ನು ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಅವರು ಸ್ಥಿರೀಕರಣಗೊಳಿಸುವ ಸಂದರ್ಭದಲ್ಲಿ ಆಡಳಿತ ಪಕ್ಷದ ಸದಸ್ಯೆ ಸಂಗೀತಾ ಆರ್ ನಾಯಕ್ ಅವರು ಆಸ್ತಿ ತೆರಿಗೆ ವಿಚಾರ ಪ್ರಸ್ತಾಪಿಸಲು ಮುಂದಾದಾಗ ಈ ಸಂದರ್ಭ ಪ್ರತಿಪಕ್ಷವಾದ ಕಾಂಗ್ರೆಸ್ನ ಸದಸ್ಯರು ಕೈಯಲ್ಲಿ ತೆರಿಗೆ ಇಳಿಸಿ, ಸಾರ್ವಜನಿಕರಿಗೆ ಹೊರೆಯಾಗುವ ತೆರಿಗೆ ಇಳಿಸಿ ಎಂಬ ಭಿತ್ತಿಪತ್ರಗಳನ್ನು ಹಿಡಿದು ಮೇಯರ್ ಪೀಠದೆದುರು ತೆರಳಿ ಘೋಷಣೆ ಕೂಗಿದರು. ಬಿಜೆಪಿ ಸದಸ್ಯರನೇಕರು ಈ ಸಂದರ್ಭ ಕಾಂಗ್ರೆಸ್ ಸದಸ್ಯರು ರಾಜಕೀಯ ಮಾಡುತ್ತಿದ್ದಾರೆಂದು ತಮ್ಮ ಆಸನದ ಮೈಕ್ಗಳಲ್ಲಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭ ಪರಸ್ಪರ ಸದಸ್ಯರು ಪಕ್ಷಗಳ ವಿರುದ್ಧ ಘೋಷಣೆಗಳನ್ನು ಕೂಗಲಾರಂಭಿಸಿದರು. ಗದ್ದಲದ ವಾತಾವರಣದ ನಡುವೆ ಸಭೆ ನಿಯಂತ್ರಿಸಲಾಗದೆ ಲಾಂಗ್ ಬೆಲ್ ಪ್ರೆಸ್ ಮಾಡಿ ಮೇಯರ್ ಏನೂ ಹೇಳದೆ ಸದನದಿಂದ ಹೊರನಡೆದರು. ಮತ್ತೆ ಸಭೆ ಆರಂಭವಾಗುತ್ತಿದ್ದಂತೆ ಮತ್ತೆ ಪ್ಲೇ ಕಾರ್ಡ್ ಹಿಡಿದ ಕಾಂಗ್ರೆಸ್ ಸದಸ್ಯರು ಬಾವಿಗಿಳಿದು ಪ್ರತಿಭಟಿಸಿದರು. ಇದಕ್ಕೆ ಪ್ರತಿಯಾಗಿ ಬಿಜೆಪಿ ಸದಸ್ಯರು ರಾಜ್ಯ ಸರ್ಕಾರದ ವಿರುದ್ಧ ಭಿತ್ತಿಪತ್ರ ಹಿಡಿದು ಘೋಷಣೆ ಮೊಳಗಿಸಿದರು. ಈ ಕುರಿತು ಮಾತನಾಡಿದ ಕಾಂಗ್ರೆಸ್ ಪಕ್ಷದ ಮಂಗಳೂರು ನಗರ ಪಾಲಿಕೆ ಸದಸ್ಯ ಎಸಿ ವಿನಯರಾಜ್, ಕೇಂದ್ರ ಸರ್ಕಾರದ ಸೂಚನೆಯಂತೆ ಹಿಂದಿನ ಬಿಜೆಪಿ ರಾಜ್ಯ ಸರ್ಕಾರದ ಆದೇಶದಂತೆ ಪಾಲಿಕೆಯಲ್ಲಿ ಆಸ್ತಿ ತೆರಿಗೆ ಹೆಚ್ಚಳ ಮಾಡಲಾಗಿದೆ. ಈ ಹಿಂದೆ ಇಲ್ಲದ ಅಂಗಳಕ್ಕೂ ಈ ಬಾರಿ ತೆರಿಗೆ ಹಾಕಲಾಗಿದೆ. ಇದನ್ನು ಕಾಂಗ್ರೆಸ್ ವಿರೋಧಿಸುತ್ತದೆ ಎಂದು ಹೇಳಿದರು.
ಮತ್ತು ಖಾಲಿ ಏನು ಸ್ಥಳ ಇದೆ ಏನಿದೆ ಮತ್ತು ಮನೆ ಇರುವಂಥ ಒಂದು ಸೈಟ್ ಇದ್ದರೆ ಮನೆಗೂ ಮತ್ತು ಮನೆಯ ಅಂಗಳಕ್ಕೆ ಕೂಡ ಟ್ಯಾಕ್ಸ್ ಹಾಕಬೇಕು ಅಂತ ಹೇಳಿ ಅದಕ್ಕೆ ಅವರು ಸ್ಲ್ಯಾಬನ್ನು ಕೊಟ್ಟಿದ್ದಾರೆ. 3% ಗೈಡೆನ್ಸ್ ವ್ಯಾಲ್ಯೂನ ಮೇಲೆ ಕೊಡಬೇಕು ಅಂತೇಳಿ ಅವರು ಕೊಟ್ಟಿದ್ದಾರೆ.
ಪರವಾಗಿ ನಾವು ಒಂದು ನಿರ್ಧಾರವನ್ನ ಕೈಗೊಂಡಿದ್ದೆವು.
ಎಜೆಂಡಾವನ್ನ ಪಾಸ್ ಮಾಡುವಾಗ ನೀವು ಎಲ್ಲಿದ್ರಿ?
ಏನಂತ ಹೇಳಿದ್ರೆ, ಹಳೆಯ ಮಾರ್ಗಸೂಚಿ ಏನಿದೆ ಅದಕ್ಕೆ ಒಂದು ಇದಾಗದಂತೆ 3% ಟ್ಯಾಕ್ಸ್.
ನೀವು ಯಾಕೆ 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 ಇದನ್ನ ನಿಮ್ಮ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿ
ಮಾರ್ಕೆಟ್ಗೆ ಬಂದಿದ್ದೇವೆ ನಾವು. ಏನು ಕೌನ್ಸಿಲ್ಗೆ ಬೆಲೆ ಇಲ್ವಾ? ಕಾನೂನಿಗೆ ಬೆಲೆ ಇಲ್ವಾ? ಈಗ ಬಿಜೆಪಿ ಆಡಳಿತದಲ್ಲಿ ಬಿಜೆಪಿ ಆಡಳಿತದಲ್ಲಿ ಕಾನೂನಿಗೆ ಬೆಲೆ ಇಲ್ವಾ? ಪರಿಷತ್ತು ಸಭೆಗೆ ಬೆಲೆ ಇಲ್ವಾ? ಏನು ನಾವು ಮಾರ್ಕೆಟ್ಗೆ ಬಂದಿದ್ದೇವಾ ಸಾಮಾನು ತೆಗಿಲಿಕ್ಕೆ?
ಅಲ್ಲ,
ನೀವು ಅವರ ಹತ್ರ ಹೇಳ್ರಿ ಅಲ್ಲಿ. ನೀವು ಯಾರು ಇಲ್ಲಿ? ನೀವು ಯಾರು ಇಲ್ಲಿ ಮಾತಾಡ್ಲಿಕ್ಕೆ? ನೀವು ಯಾರು ಇಲ್ಲಿ? ನೀವು ಯಾರು? ನೀವು ಯಾರು ನೀವು? ನೀವು ಯಾರು ನೀವು? ನೀವು ಯಾರು? ಒಂದ ಕೌನ್ಸಿಲ್ ಸೆಕ್ರೆಟರಿ ಬರಲಿ, ಕೌನ್ಸಿಲ್ ಸೆಕ್ರೆಟರಿ ಬರಲಿ, ಇಲ್ಲಾಂದ್ರೆ ಮೇಯರ್ ಬರಲಿ.
ಮೇಯರ್ ಬಂದು ಇಲ್ಲಿ ಏಜೆಂಟ್ ಅಂತ ಹೇಳಿ, ಮೀಟಿಂಗ್ ಇಲ್ಲಾಂದ್ರೆ ಹೇಳಿ ಇಲ್ಲಿ ಏಜೆಂಟ್ ಆಗಿದೆ ಅಂತ. ಸುಮ್ಮನೆ ಇಲ್ಲಿ ಕೂತ್ಕೊಂಡು.